ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಮತದಾರರೆಲ್ಲರಿಗೂ ಸಹ ನಮ್ಮ ವಂದನೆಗಳು. ನಮ್ಮ ಗ್ರೂಪ್ನಿಂದ 18 ಜನಗಳನ್ನ ಆಯ್ಕೆ ಮಾಡಿದ್ದೀರಾ ಮತ್ತು ಗೆದ್ದ ಎಲ್ಲ ಅಭ್ಯರ್ಥಿಗಳ 19 ಜನ ಅಭ್ಯರ್ಥಿಗಳ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಬ್ಯಾಂಕಿನ ಹಿತದೃಷ್ಟಿಗೆ ಅನ್ನು ಗಮನದಲ್ಲಿಟ್ಕೊಂಡು ನಾವು 19 ಜನ ಸಹ ಸಮೇತ ಒಟ್ಟಿಗೆ ಕೆಲಸ ಮಾಡ್ತೇವೆ.
ನೀವೆಲ್ಲ ನಮಗೆಲ್ಲ 19 ಜನ ನಾವೆಲ್ಲ ಟ್ರೂಪಾಗಿ ನಿಂತಿದ್ದೀವಿ. ಅದರಲ್ಲಿ 18 ಜನ ಆಯ್ಕೆ ಮಾಡಿದ್ದೀರಾ. ಅದಕ್ಕೆ ನಮ್ಮದು ಎಲ್ಲರ ಪರವಾಗಿ ನಮಗೆಲ್ಲ thanks ಹೇಳ್ತೀನಿ. ನಮ್ಮ ಕೈಯಿಂದ ಏನು ಸಾಧ್ಯ ಆಗ್ತೈತೆ, ಕೋಆಪರೇಟಿವ್ ಬ್ಯಾಂಕ್ ಇನ್ನೂ ಮುಂದೆ ತಗೋಬೇಕು ಅಂತ ಏನಿದೆ, ನಮ್ಮ ಶಿವಕುಮಾರ್ ಇದ್ದಾರೆ, ಎಲ್ಲರೂ ಎಲ್ಲ ಇದ್ದಾರೆ, ಎಲ್ಲರೂ ಅವರು ನೇತೃತ್ವದಲ್ಲಿ ಎಲ್ಲ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಇನ್ನೂ ಏನಿದೆ ನಾವು ಸ್ವಲ್ಪ ಮುಂದೆ ಹೋಗಿ ಸ್ಟೇಟ್ ಲೆವೆಲ್ ಬ್ಯಾಂಕ್ ಆಗಬೇಕು ಅಂತ ಪ್ರಯತ್ನ ಮಾಡ್ತೀವಿ ಅಂತ ನಾನು ಮೂರನೇ ಸಾರಿ ಗೆಲ್ತಾ ಇರೋದು. ಫಸ್ಟ್ ಆ್ಯಂಡ್ ಎರಡು ಎಲೆಕ್ಷನ್ ಗೆದ್ದಿದ್ದೆ. ಮೂರನೇ ಎಲೆಕ್ಷನ್ ಸ್ವಲ್ಪ ಸ್ಮಾಲ್ ಒಂದು 20 ಓಟಿಂದ ಸೋತಿದ್ದೆ. ಆದರೆ ಅವರು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ 5 ವರ್ಷ ನಾನು ಇದು ಸರ್ವಿಸ್ ಮಾಡಿದ್ದೀನಿ. ಈಗ ಇದು ಮೂರನೇ ಸಾರಿ ಗೆಲ್ತಾ ಇರೋದು ಕೋಆಪರೇಟಿವ್ ಬ್ಯಾಂಕ್ ಎಲೆಕ್ಷನ್ನು. ಎಲ್ಲರಿಗೂ ಧನ್ಯವಾದಗಳು.
ಚುನಾವಣೆಯಲ್ಲಿ ಇವತ್ತಿನ ದಿವಸ ಏನು ಇಂದಿನ ನಿರ್ದೇಶಕರು ಸೇರಿ ಒಂದು ಟೀಮ್ ಮಾಡ್ಕೊಂಡಿದ್ವಿ. ಆ ಟೀಮ್ಗೆ ನಮ್ಮ ಶಿರಾನಗರದ ಟೌನ್ ಬ್ಯಾಂಕಿನ ಎಲ್ಲ ಸದಸ್ಯರು, ಮತದಾನ ಉಳ್ಳವರು, ಮತದಾನ ಇಲ್ಲದವರು, ಒಟ್ಟು ಟೋಟಲ್ 7,000 ಜನಕ್ಕೂ ನಮ್ಮೆಲ್ಲ ಹಳೆ ನಿರ್ದೇಶಕರ ಏನ್ ಟೀಮ್ಗೆ 19 ಜನಕ್ಕೆ 18 ಜನನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇನ್ನೊಬ್ರು 19 ಸದಸ್ಯರು ನಮ್ಮ ಹುಡುಗನ ಮಾರುತೀಶ್ ಅಂತೇಳಿ. ಅವರೆಲ್ಲರ ಪರವಾಗಿ ಎಲ್ಲ ಶೇರ್ ಹೋಲ್ಡರ್ಗೂ ಮತ್ತು ಶಿರಾನಗರದ ನಾಗರಿಕರಿಗೂ ಈ ಮೂಲಕ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
25-32ನೇ ಸಾಲಿನ ಏನು ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ಇವತ್ತೇನು 19 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆ ಆಗಲು ಸಹಕರಿಸಿದಂಥ ಎಲ್ಲ ನಮ್ಮ ಸದಸ್ಯಗಳಿಗೆ ಧನ್ಯವಾದ ಹೇಳ್ತಾ, ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲ ಲೀಡರ್ಗಳಿಗೂ ಹಾಗೂ ಎಲ್ಲ ನಮ್ಮ ಶಿರಾ ನಗರದ ಜನತೆಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ, ಇವತ್ತೇನು ನಮ್ಮ ಮುಂದೆ ಕಠಿಣವಾದಂಥ ಸವಾಲಿದೆ, ಆ ಸವಾಲನ್ನ ಇವತ್ತು ಇನ್ನೂ ಏನು ಬ್ರಾಂಚ್ಗಳು ಮಾಡಬೇಕು, ಬ್ರಾಂಚ್ಗಳು ಮಾಡಿ ಇವತ್ತೇನು ಎಸ್ ಎಫ್ ಇಂದ ಮುಂದೆ ಹೊರಗಡೆ ತಗೊಂಬಂದು ಬ್ಯಾಂಕ್ನ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಬ್ರಾಂಚ್ಗಳು ಮಾಡಿ ಎಲ್ಲ ಒಗ್ಗಟ್ಟಾಗಿ ಹೋಗಿ ಇನ್ನು ಈ ಬ್ಯಾಂಕ್ನ ಬೆಳೆಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಜನರೇಟರ್ ನಂಬಿಕೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕಿಂದು ಚುನಾವಣೆ ಆಗಿತ್ತು. ಅದು ಒಂದು ಮತಗಟ್ಟೆನಲ್ಲಿ ಎಲ್ಲ ಮತಗಳಿದ್ದು, ಇವತ್ತು ಎಣಿಕೆ ಕಾರ್ಯ ಪ್ರಾರಂಭ ಆದಾಗ್ಲಿಂದಲೂ ಒಂಥರ ಎಲ್ಲ ಏನು ನಿರ್ದೇಶಕರು ಏನು ಎಲೆಕ್ಷನ್ ನಿಂತಿದ್ರು ಅವ್ರಿಗೆಲ್ಲ ಒಂದು ಆತಂಕ ಇತ್ತು. ಇವತ್ತು ಆ ಚುನಾವಣೆ ಆದಮೇಲೆ ಎಲ್ಲ ಆತಂಕ ದೂರ ಆಗಿದೆ. ನಮ್ಮ ಸಿಂಡಿಕೇಟಿಂದ 18 ಜನಕ್ಕೆ 18 ಜನ, 19 ಜನಕ್ಕೆ 18 ಜನ ಗೆದ್ದಿದ್ದೀವಿ ನಾವು. ನಮ್ಮ ಸಿಂಡಿಕೇಟ್ನ ಮುಂದಾಳತ್ವನ ನಮ್ಮ ಮಂಜುನಾಥ್, PR Manjunath ಅವರು ಮತ್ತು ತ್ಯಾಗರಾಜಪ್ಪ ಅವರು ತಗೊಂಡಿದ್ರು. ಒಳ್ಳೆ ಒಳ್ಳೆ ಮಾರ್ಗದರ್ಶನ ಇಟ್ಕೊಂಡು ಒಂದು ಸಿಂಡಿಕೇಟ್ನ ಒಳ್ಳೆ ಉತ್ತಮ ರೀತಿಯಿಂದ ತೆಗೆಸ್ಕೊಂಡ್ರು. ಅವರ ಒಂದು ನಡೆಯಿಂದ ನಮ್ಮದೇನು ಈ ಒಂದು ಚುನಾವಣೆಯಲ್ಲಿ ನಾವು ಅಭೂತಪೂರ್ವ ಗೆಲುವು ಸಾಧಿಸಿದ್ದೀವಿ. 18 ಜನ ಗೆಲ್ಲಬೇಕು ಅನ್ನೋ ತಮಾಷೆ ಅಲ್ಲ. ಇದು ದೊಡ್ಡ ಕೋಆಪರೇಟಿವ್ ಬ್ಯಾಂಕು, 7,000 ಚಿಲ್ಲರೆ ಮತದಾರರಂತ ಇದು 119 ವರ್ಷ ಆಗಿದೆ ನಮ್ಮ ಬ್ಯಾಂಕಿಗೆ, ಇತಿಹಾಸ ಇದೆ. ಅಂಥ ಬ್ಯಾಂಕಲ್ಲಿ ಇವತ್ತು ನಾವೇನು ಮಾಡಿದ್ವಿ, ನಾವು ಒಂದು ಮಾಡಿದ್ವಿ, ಎರಡು ಬ್ಯಾಚ್, ಯಾವಾಗಲೂ ಎರಡು ಸಿಂಡಿಕೇಟ್ ಇರ್ತಿತ್ತು. ನಾವೇನು ಮಾಡಿದ್ವಿ, ಇದಕ್ಕೆ ಎಲೆಕ್ಷನ್ಗಿಂತ ಮುಂಚೆನೇ ಎರಡು ಸಿಂಡಿಕೇಟ್ ಒಂದೇ ಮಾಡಿ ಒಂದೇ ಸಿಂಡಿಕೇಟ್ ನಿಂತ್ಕೊಂಡ್ರೆ ಯಾವುದು ಕಾಂಪ್ಲಿಕೇಶನ್ ಬರಲ್ಲ, ಒಬ್ಬ ಮನಸ್ತಾಪಗಳು ಬರಲ್ಲ, ಎಲ್ಲ ಒಂದೇ ಅನ್ನೋದು ಇರಬೇಕು ಅಂತ ಒಂದು ಉದ್ದೇಶದಿಂದ ಸಿಂಡಿಕೇಟ್ ಒಂದು ಮಾಡಿದ್ದು ಒಂದು ನಮಗೊಂದು ಇದು ಹೆಲ್ಪ್ ಆಯ್ತು. ಇವತ್ತು ಯಾರೂ ಮುಖ ಕರ್ರಗೆ ಮಾಡ್ಕೊಳಂಗಿಲ್ಲ, ಎಲ್ಲರೂ 18 ಜನ ಗೆದ್ದಿರೋದ್ರಿಂದ ಒಳ್ಳೆ ಉತ್ಸಾಹ ಇದೆ. ಮುಂದೆ ನಮ್ಮದೇನು ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲರೂ ದುಡಿಬೇಕು ಅಂತ ಅವ್ನಿಗೆ ಆಸೆ ಆಗಿದೆ. ಮತ್ತು ಈ ಒಂದು ನಮ್ಮ ಬ್ಯಾಂಕನ್ನ ಒಳ್ಳೆ ಉತ್ತಮ ಸ್ಥಿತಿ ತೊಗೊಂಡೋಗೋಕ್ಕೆ ನಮ್ಮ ಮಾರ್ಗದರ್ಶಕರಿದ್ದಾರೆ, ನಮ್ಮ ಹಿರಿಯರಿದ್ದಾರೆ. ಇವಾಗ ಮಂಜಣ್ಣವ್ರು ಇರ್ಬೋದು, ತ್ಯಾಗರಾಜಪ್ಪರು ಇರ್ಬೋದು, ಅವ್ರ ಜೊತೆಗೆ ನಾವೆಲ್ಲ ಸಹಕಾರ ಕೊಟ್ಕೊಂಡು ನಮ್ಮ ಬ್ಯಾಂಕನ್ನು ಉತ್ತಮ ಸ್ಥಿತಿ ತೊಗೊಂಡೋಗ್ತೀವಿ. ಎಲ್ಲ ಒಳ್ಳೆ ಟೀಮ್ ಇದೆ ನಮ್ಮದು. ನಾವೆಲ್ಲ ಮೊದಲಿಂದನೂ ಅಷ್ಟೇನೆ. ಇವತ್ತು ರಾಮು ಇರ್ಬೋದು, ರಾಘು ಇರ್ಬೋದು, ತ್ಯಾಗಪ್ಪರು ಇರ್ಬೋದು, ಮತ್ತು ಉಗ್ರೇಶ್ ಇರ್ಬೋದು, ಮತ್ತು ನಮ್ಮ ಅನಿಲ್ ಹೊಸ್ದಾಗಿ ಗೆದ್ದಿದ್ದಾರೆ, ಅನಿಲ್ ಅಂತ ಇವರು ರಿಸರ್ವ್ ಕ್ಯಾಂಡಿಡೇಟಿಗೆ ಆಗಿ ನಿಂತ್ಕೊಂಡು ಇವತ್ತು ಗೆದ್ದಿದ್ದಾರೆ. ನಮ್ಮ ಶಾಂತಣ್ಣವರು ಹಿರಿಯ ಧುರೀಣರವರು, ಸಹಕಾರಿ ಧುರೀಣರವರು, ಈ ಥರ ಎಲ್ಲರೂ ಒಳ್ಳೆ ಟೀಮ್ ಇದೆ. ಮಹಿಳಾ ತಂಡದಿಂದ ಒದ್ದಕ್ಕವರು ಮತ್ತು ಕುಮುದಮ್ಮರು ಗೆದ್ದಿದ್ದಾರೆ. ವಾಜಿದ್ ಅಹಮದ್ ಹಿರಿಯ ವಕೀಲರವರು, ನಮಗೆ ಒಳ್ಳೆ ಸಹಕಾರ ನೀಡಿ ಸಲಹೆ ನೀಡೋಂಥವ್ರು ವಕೀಲರು ಇದ್ದಾರೆ ನಮ್ಮ ಜೊತೆಗೆ. ಆಡಿಟ್ರು ಚಾರ್ಟರ್ಡ್ ಅಕೌಂಟೆಂಟ್ ಶಿವಕುಮಾರ್ ಇದ್ದಾರೆ, ಸೀನಿಯರ್ ಅಕೌಂಟೆಂಟ್, ಮಾಜಿ ಅಧ್ಯಕ್ಷರ ಜೊತೆಗೆ ಕೋಆಪರೇಟಿವಲ್ಲಿ ತುಂಬ ನುರ್ತಿರೋಂಥ ಶಿವಕುಮಾರ್ ನಮ್ಮ ಜೊತೆಗಿದ್ದಾರೆ. ಒಳ್ಳೆ ಟೀಮ್ ಇದೆ. ಮುಂದೆ ಭವಿಷ್ಯದಲ್ಲಿ ಒಳ್ಳೆ ಒಂದು ಅಭಿವೃದ್ಧಿ ಮಾಡೋಣ ಅಂತ ನಮ್ಮದು ಉದ್ದೇಶ ಇದೆ. ಇವತ್ತು ಚುನಾವಣೆ ಗೆದ್ದಿರೋದಕ್ಕಿಂತ ನಮ್ಗೆ ಏನು ಸಂತೋಷ ಅಂದರೆ ಒಳ್ಳೆ ಟೀಮ್ ಬಂದಿದೆ ಅನ್ನೋದೊಂದು ನಮ್ಗೆ ಸಂತೋಷ ಆಗ್ತಿದೆ. ಈ ಥರ ಒಳ್ಳೆ ಟೀಮ್ ಇದೆ ನಮ್ಮದು. ಮುಂದೆ ಒಳ್ಳೆ ಬ್ಯಾಂಕಿನ ಅಭಿವೃದ್ಧಿಗೆ ಸೇವೆ ಮಾಡಬೇಕು ಅನ್ನೋ ಉತ್ಸಾಹದಿಂದ ಎಲ್ಲ ದುಡಿತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.